ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಏನು ಅಂದರೆ, ಸದ್ಯದ ನಿಮ್ಮ ಈ ಸಮಸ್ಯೆಗೆ, ಅಂದರೆ ಸದ್ಯಕ್ಕೆ ನಿಮ್ಗೆ ಯಾವುದೋ ಒಂದು ಸಮಸ್ಯೆ ಇದೆ ಅಂದರೆ ಆ ಸಮಸ್ಯೆಗೆ ನಿಮ್ಮ ಮನೆ ದೇವರ ಕಡೆಯಿಂದ ಯಾವ ಸಂದೇಶ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಹಾಗಿದ್ರೆ ನೀವು ಮೂರು ದೇವರುಗಳನ್ನ ಕೊಟ್ಟಿದ್ದೀರಾ, ಇದರಲ್ಲಿ ಯಾವುದೂ ನನ್ನ ಮನೆ ದೇವರಲ್ಲ ಅಂತ ಅನ್ಕೋತಾ ಇದ್ದೀರಾ? ಹಾಗಲ್ಲ. ಸೊ ದೇವರೊಬ್ಬನೇ, ನಾಮ ಹಲವು, ಅವತಾರಗಳು ಹಲವಿರುತ್ತೆ. ವಿಷ್ಣುವಿನ ಅವತಾರದಲ್ಲಿ, ಯಾವುದೇ ಅವತಾರದಲ್ಲಿ ನೀವು ಪೂಜೆಯನ್ನ ಮಾಡ್ತಾ ಇದ್ರೂ ಕೂಡ ವಿಷ್ಣುವನ್ನ ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿ ವಿಷ್ಣುವಿನ ಇಮೇಜನ್ನು ಕೊಟ್ಟಿದ್ದೀನಿ, ವಿಷ್ಣು ದೇವರ ಇಮೇಜನ್ನು ಕೊಟ್ಟಿದ್ದೇನೆ, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ನಾರಾಯಣನ ನಾರಾಯಣನ ರೂಪದಲ್ಲಿ, ಗೋವಿಂದನ ರೂಪದಲ್ಲಿ, ಏಳು ಕುಂಡಲವಾಡ ಶ್ರೀನಿವಾಸ, ಬಾಲಾಜಿ, ನರಸಿಂಹ, ರಾಮ, ಕೃಷ್ಣ, ಕಲ್ಕಿಯ ಅವತಾರದಲ್ಲಿ ನೀವು ಪೂಜೆಯನ್ನ ಮಾಡ್ತಾ ಇದ್ರೆ ವಿಷ್ಣುವನ್ನ ಆಯ್ಕೆ ಮಾಡಿಕೊಂಡು ಅವರು ನಿಮಗೆ ಕೊಡುವಂತಹ ಸಂದೇಶವನ್ನ ಪಡ್ಕೊಳ್ಳಿ. ನಿಮ್ಮ ಸದ್ಯದ ಪರಿಸ್ಥಿತಿಗೆ ಏನು ಕಾರಣ ಅನ್ನೋದನ್ನ ತಿಳ್ಕೊಳ್ಳಿ. ಇಲ್ಲ, ನಾನು ಆದಿಶಕ್ತಿಯನ್ನ ಪೂಜೆ ಮಾಡ್ತಾ ಇದ್ದೀನಿ ಅಂದ್ರೆ ಪಾರ್ವತಿಯನ್ನೇ ನಾವು ಆದಿಶಕ್ತಿ ಅಂತ ಕರೆಯುವಂತಹದ್ದು. ಸೊ ಆದಿಶಕ್ತಿ, ಮಹಾಕಾಳಿ, ಪಾರ್ವತಿ, ಪರಮೇಶ್ವರಿ, ಮೂಕಾಂಬಿಕೆ, ಮಹಾಲಕ್ಷ್ಮಿ, ದುರ್ಗಾ ಪರಮೇಶ್ವರಿ, ಕಟೀಲು ದುರ್ಗಾ ಪರಮೇಶ್ವರಿ, ಮಾರಮ್ಮ, ಮತ್ತೆ ಹಲವಾರು ಹೆಣ್ಣು ದೇವರುಗಳ ಹೆಸರುಗಳು ಬರುತ್ತೆ. ಯಾರೆಲ್ಲ ಹೆಣ್ಣು ದೇವರುಗಳನ್ನ ಪೂಜೆ ಮಾಡ್ತಾ ಇದ್ದೀರೋ ಸೊ ಅವರು ತಾಯಿ ಆದಿಶಕ್ತಿಯನ್ನ, ಪಾರ್ವತಿಯನ್ನ ನೀವು ಆಯ್ಕೆಯನ್ನ ಮಾಡ್ಕೋಬಹುದು. ಅವರು ನಿಮಗೆ ಸಂದೇಶವನ್ನ ಕೊಡ್ತಾರೆ, ನಿಮ್ಮ ಸಮಸ್ಯೆಗೆ ಕಾರಣ ಏನು, ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ. ಇನ್ನು ವಿಷ್ಣುವಿನ ರೂಪ ಆಯ್ತು, ಪಾರ್ವತಿಯ ರೂಪ ಆಯ್ತು, ಇನ್ನು ಶಿವನ ರೂಪದಲ್ಲಿ ಯಾರೆಲ್ಲ ಪೂಜೆಯನ್ನ ಮಾಡ್ತಾ ಇದ್ದೀರಾ, ಅವರು ಮುಕ್ಕಣ್ಣ ಇರಬಹುದು, ಮಹದೇಶ್ವರ ಸ್ವಾಮಿ ಇರಬಹುದು, ರುದ್ರನ ರೂಪದಲ್ಲಿ ಪೂಜೆ ಮಾಡ್ತಾ ಇರಬಹುದು, ಮಹಾಕಾಳ, ಭೈರವೇಶ್ವರ, ಮುರುಗೇಶ್ವರ, ನೀಲಕಂಠ, ಕೇದಾರನಾಥ, ತ್ರಯಂಬಕೇಶ್ವರ, ಕಾಶಿ ವಿಶ್ವನಾಥ, ಬದರಿನಾಥ. ಅದನ್ನ ಬಿಟ್ಟು ಶಿವನ ಬೇರೆ ಯಾವುದೇ ಅವತಾರದಲ್ಲಿ ನೀವು ಪೂಜೆಯನ್ನ ಮಾಡ್ತಾ ಇದ್ರೂ ಕೂಡ ನೀವು ಶಿವನನ್ನ ಆಯ್ಕೆ ಮಾಡ್ಕೊಳ್ಳಿ. ಅದಕ್ಕೋಸ್ಕರವಾಗಿಯೇ ಹಲವಾರು ಹೆಸರುಗಳಿಂದ ಹಲವಾರು ಅವತಾರಗಳಲ್ಲಿ ಪೂಜೆಯನ್ನ ಮಾಡ್ತಾ ಇದ್ರೂ ಕೂಡ ಮೂಲದ ಬಗ್ಗೆ ನಾನು ಮೂರು ದೇವರುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂದು ವಿಷ್ಣು, ಒಂದು ಆದಿಶಕ್ತಿ ಮತ್ತೆ ಶಿವ ಈ ಮೂರು ದೇವರುಗಳಲ್ಲಿ ನೀವು ಯಾವುದಾದ್ರೂ ಒಂದು ದೇವರನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಸದ್ಯದ ಪರಿಸ್ಥಿತಿಗೆ ಅಥವಾ ಸಮಸ್ಯೆಗೆ ಕಾರಣ ಏನು ಅನ್ನೋದನ್ನ ನೀವು ತಿಳ್ಕೊಬಹುದಾಗಿರತ್ತೆ. ಓಕೆ, ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗಿನ ಕಡೆ ಬಂದ್ಬಿಡೋಣವಾ? ಓಕೆ, ಸೊ ಮೊದಲನೆಯದಾಗಿ ವಿಷ್ಣುವಿನ ಅವತಾರ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಬಹಳಷ್ಟು ಕಾನ್ಸಂಟ್ರೇಷನ್ನಲ್ಲಿ ಇರಿ. ವಿಷ್ಣುವನ್ನ ಪ್ರೇ ಮಾಡಿ. ನೀವು ಯಾವ ಸಂದೇಶವನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕೇಳ್ಕೊಳ್ಳಿ. ಈಗ ನಾನು ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸಂದೇಶ ಅವರ ಕಡೆಯಿಂದ ಏನ್ ಬರ್ತಾ ಇದೆ ಅನ್ನೋದನ್ನ ಹೇಳ್ತೀನಿ. ಮೊದಲನೆಯದಾಗಿ ವಿಷ್ಣು, ಭಗವಾನ್ ಶ್ರೀ ವಿಷ್ಣು ಅವರು ಹೇಳ್ತಾ ಇರೋದು ಈಕ್ವಲ್ ಅನ್ನುವಂತಹ ಒಂದು ಕಾರ್ಡ್ ಅನ್ನ ಕೊಟ್ಟರು. ಅದರ ಅರ್ಥ ಏನು? ಪ್ರಕೃತಿಯಲ್ಲಿ ನನಗೆ ಎಲ್ಲರೂ ಕೂಡ ಒಂದೇ. ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿ, ಮರ, ಗಿಡ, ಹಾಗೇನೆ ಮನುಷ್ಯ ಕೂಡ ಎಲ್ಲರೂ ಕೂಡ ನನ್ನವರೇ. ಹೇಗೆ ಈ ಪ್ರಪಂಚದಲ್ಲಿ ಒಂದು ಪ್ರಾಣಿ ತುಂಬಾ ಚೆನ್ನಾಗಿರತ್ತೆ, ಒಂದು ಪ್ರಾಣಿ ವಿಕಾರವಾಗಿ, ಒಂದು ಆರೋಗ್ಯಹೀನವಾಗಿ, ಇನ್ನೊಬ್ಬ ವ್ಯಕ್ತಿ ಆರೋಗ್ಯವಂತನಾಗಿ, ಇನ್ನೊಂದು ಜೀವದಲ್ಲಿ ಹಲವಾರು ಮುಖಗಳನ್ನು ನೀವು ನೋಡ್ತಾ ಇರ್ತೀರ. ಕಷ್ಟ, ಸುಖ, ದುಃಖ, ನೋವು, ನಲಿವು, ಸಂತೋಷ, ಅಸಂತೋಷ ಎಲ್ಲವನ್ನ ಪ್ರಪಂಚದಲ್ಲಿ ನೀವು ನೋಡ್ತಾ ಇರ್ತೀರ. ಸಾಮಾನ್ಯವಾಗಿ ಕೆಲವೊಮ್ಮೆ ನೀವು ಅನ್ಕೋತೀರಾ, ಸದ್ಯ ನನಗೆ ಈ ಕಷ್ಟ ಬಂದಿಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಎಷ್ಟೋ ಬಾರಿ ನೀವು ಅನ್ಕೊಂಡಿರ್ತೀರ. ನಿನಗೆ ಯಾಕೆ ಕಷ್ಟ ಆ ಕಷ್ಟ ಬರ್ಲಿಲ್ಲ, ಬೇರೆಯವರಿಗೆ ಯಾಕೆ ಆ ಕಷ್ಟ ಬಂತು ಅನ್ನೋದಾದ್ರೆ ಅವನ ಕರ್ಮ. ಕರ್ಮಕ್ಕನುಗುಣವಾಗಿ ಎಲ್ಲ ವ್ಯಕ್ತಿಗಳು ಕೂಡ ಅವರದ್ದೇ ಆದಂತಹ ರೀತಿಯಲ್ಲಿ ಜೀವಿಸ್ತಾ ಇರ್ತಾರೆ. ಒಬ್ರು ಐಷಾರಾಮಿ ಜೀವನವನ್ನ ಮಾಡಿದ್ರೆ, ಒಬ್ರು ಮಧ್ಯಮದ ವರ್ಗದಲ್ಲಿ ಇರ್ತಾರೆ, ಇನ್ನೊಬ್ರು ಬಡತನದ ಪರಿಸ್ಥಿತಿಯಲ್ಲಿ ಇರ್ತಾರೆ, ಇನ್ನೊಬ್ರು ನಿರ್ಗತಿಕರಾಗಿರ್ತಾರೆ. ಅದಕ್ಕೆ ಅವರ ಕರ್ಮಗಳೇ ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ಅವರು ಹಾಗೆ ಬದುಕ್ತಾರೆ. ಆದ್ರೆ ನಿನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಕೊಟ್ಟಿದ್ದೇನಲ್ವಾ, ಆದರೂ ಕೂಡ ನಿರ್ಗತಿಕನ ರೀತಿಯಲ್ಲಿ ಯಾಕೆ ಬದುಕ್ತಾ ಇದೀಯ ನೀನು? ಯಾಕೆ ಯಾವುದೇ ಕಷ್ಟವನ್ನ ನಾನು ನಿನಗೆ ಕೊಟ್ಟಿಲ್ಲ, ಆದ್ರೆ ಎಲ್ಲಾ ಕಷ್ಟವನ್ನ ನೀನ್ಯಾಕೆ ನಿನ್ನ ಹತ್ರ ತಂದ್ಕೊಂಡಿದ್ದೀಯಾ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಯಾರೆಲ್ಲ ಫೈಲ್ ನಂಬರ್ ಒನ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ವಿಷ್ಣುವಿನ ಅವತಾರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನ ಕರ್ಮಕ್ಕನುಗುಣವಾಗಿ ನಾನು ಎಲ್ಲವನ್ನ ಕೊಟ್ಟಿದ್ದೇನೆ, ನೀನು ಚೆನ್ನಾಗೇ ಬದುಕ್ಬೇಕು, ಚೆನ್ನಾಗೇ ಇರ್ಬೇಕು, ನಿನ್ನ ಕರ್ಮ ಚೆನ್ನಾಗೇ ಇತ್ತು. ಹಿಂದಿನಲ್ಲಿ ನೀನು ಮಾಡಿದಂತಹ ಕರ್ಮಾನುಸಾರವಾಗಿ ನಾನು ನಿನಗೆ ಎಲ್ಲ ಏನೇನು ಕೊಡಬೇಕೋ ಎಲ್ಲವನ್ನ ಕೊಟ್ಟಿದ್ದೇನೆ. ಆದ್ರೆ ನೀನು ಅದ್ಯಾವುದನ್ನು ಕೂಡ ಯೂಸೇ ಮಾಡ್ಕೋತಾ ಇಲ್ಲ ಅಥವಾ ಬಳಸ್ಕೋತಾ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಆ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಒಬ್ಬ ವ್ಯಕ್ತಿಗೆ ಎಲ್ಲವನ್ನ ಕೊಟ್ಟಿದ್ದು ಕಣ್ ಮುಚ್ಕೊಂಡು ಕೂತಿರ್ತಾನೆ. ಯಾಕೆ ಅನ್ನೋದಾದ್ರೆ ಆ ವ್ಯಕ್ತಿಯಲ್ಲಿ ಅನುಭವಿಸುವಂತಹ ಒಂದು ಯೋಗ್ಯತೆಯನ್ನ ಪಡ್ಕೊಂಡು ಬಂದಿರೋದಿಲ್ಲ. ಯಾಕೆ ಅನ್ನೋದಾದ್ರೆ, ಕೆಲವೊಂದು ನೋಡಿ, ಎಲ್ಲ ಶ್ರೀಮಂತಿಕೆಯೂ ಇರುತ್ತೆ, ಎಲ್ಲವೂ ಇರುತ್ತೆ, ಆದರೂ ಕೂಡ ಅನುಭವಿಸುವಂತಹ ಒಂದು ಅವಕಾಶವನ್ನ ಪಡ್ಕೊಂಡ್ ಬಂದಿರಲ್ಲ. ಅದೇ ತರಹ ನೀನು ಕೂಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಎಲ್ಲವನ್ನ ಕೊಟ್ಟಿದ್ದೇನೆ, ಅದನ್ನ ಯೂಸ್ ಮಾಡ್ಕೊಳ್ಳುವಂತಹ ಗುಣ ನಿನ್ನಲ್ಲಿ ಇಲ್ಲದೆ ಇರೋದ್ರಿಂದ ಎಲ್ಲವನ್ನ ಕಳ್ಕೊಂಡು ನಿರ್ಗತಿಕನ ರೀತಿಯಲ್ಲಿ ಇದ್ದೀಯ. ನಾನು ಎಲ್ಲ ಅಪರ್ಚುನಿಟೀಸ್ಗಳು ನಿನಗೋಸ್ಕರವಾಗಿ ಕೊಟ್ಟೆ. ಬದುಕೋದಕ್ಕೆ ಏನು ಬೇಕೋ, ಹೇಗೆ ಬದುಕಬಹುದೋ, ಎಷ್ಟು ಖುಷಿಯಾಗಿ ನೀನು ಇರಬಹುದು, ಅದೆಲ್ಲ ಅಪರ್ಚುನಿಟೀಸನ್ನ ನಾನು ಕೊಟ್ಟೆ. ಅದನ್ನ ನೀನು ನೋಡ್ಲೇ ಇಲ್ಲ ಅಲ್ವಾ? ಸೊ ನಾನು ಕೊಟ್ಟಿದ್ದನ್ನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಅದನ್ನ ನೀನು ಸೇಫ್ ಮಾಡ್ಕೊಂಡಿದ್ದಿದ್ರೆ ನಿನ್ನ ಜೀವನ ಅನ್ನೋದು ಎಲ್ಲಿರ್ತಾ ಇತ್ತು? ಸಮಸ್ಯೆಗೆ, ಎಲ್ಲ ಸಮಸ್ಯೆಗಳಿಗೆ ನೀನೇ ಕಾರಣ ಆಗಿ ದೇವ್ರೇ ನನಗೆ ಯಾಕಿಂತ ಸಮಸ್ಯೆಯನ್ನ ಕೊಟ್ಟಿದ್ದೀಯಾ ಅಂತ ಕೇಳ್ತಾ ಇದೀಯಾ ಅಂದ್ರೆ ಏನ್ ಹೇಳ್ಬೇಕು ನಿನಗೆ? ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆಯೇ ಇಲ್ಲ. ಯಾರು ನಿನ್ನದು ಅನ್ನುವಂತಹ ವಿಚಾರಗಳಿಗೆ ಬರ್ತಾರೋ ಅಥವಾ ನಿನ್ನದು ಅನ್ನುವಂತಹದನ್ನ ಅವರು ಕಿತ್ಕೋತಾ ಇರ್ತಾರೋ ಆಗ್ಲೂ ಸೈಲೆಂಟ್ ಆಗಿರ್ತೀಯ. ಗೊತ್ತೇ ಆಗ್ತಾ ಇಲ್ಲ ನನ್ನಿಂದ ಏನ್ ಹೋಗ್ತಾ ಇದೆ ಅನ್ನೋದು. ಯಾವುದಕ್ಕೆ ಆಕ್ಷನ್ಸ್ ಅನ್ನ ತಗೋಬೇಕೋ ತಗೊಳ್ಳೋದಲ್ಲಿ ಸುಮ್ಮನೆ ಕೂತಿರ್ತೀಯ. ಯಾವುದರ ಬಗ್ಗೆಯೂ ಕೂಡ ಯೋಚನೆಯೇ ಮಾಡೋದಿಲ್ಲ. ನನ್ನದಿದೆ, ಅದರ ಬಗ್ಗೆ ಗಮನವನ್ನ ಕೊಡಬೇಕು, ಅದರ ಕಡೆಗೆ ಕಾಳಜಿಯನ್ನು ವಹಿಸ್ಬೇಕು ಅನ್ನುವಂತಹ ಆಸಕ್ತಿಯೇ ನಿನ್ನದಲ್ಲ ಅಥವಾ ನಿನ್ನಲ್ಲಿ ಇಲ್ಲ. ಅದಕ್ಕೋಸ್ಕರವಾಗಿ ಎಲ್ಲವನ್ನ ಕಳ್ಕೊಂಡು ಈಗ ನೀನು ನಿರ್ಗತಿಕನ ರೂಪದಲ್ಲಿ ಅಥವಾ ಸಮಸ್ಯೆ ಬಂದಿದೆ ಅನ್ನುವಂತಹ ರೂಪದಲ್ಲಿ ಕೂತಿದ್ಯಾ. ಪ್ರತಿ ಒಂದು ಸಮಸ್ಯೆಗೂ ನೀನೇ ಕಾರಣ. ಜೀವನದಲ್ಲಿ ನಿನಗೆ ಯಾವುದೇ ರೀತಿಯ ಆಸಕ್ತಿ ಇಲ್ಲ, ಅಂದ್ರೆ ಯಾವುದೇ ರೀತಿಯ ಗುರಿಯೂ ಇಲ್ಲ, ಯಾವುದೇ ರೀತಿಯ ಆಸಕ್ತಿಯೂ ಇಲ್ಲ, ಗುರಿಯೂ ಇಲ್ಲ, ಮತ್ತೆ ಪ್ಲಾನ್ ಅನ್ನೋದು ಮೊದಲೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವುದಕ್ಕೆ ನಾನು ಪ್ಲಾನ್ ಅನ್ನ ಮಾಡ್ಬೇಕು, ಹೇಗೆ ಮುಂದುವರಿಬೇಕು, ಇದ್ಯಾವುದೂ ಕೂಡ ನಿನಗೆ ಗಮನದಲ್ಲಿ ಇಲ್ಲ.
ಯಾವಾಗ್ಲೂ ಕೂಡ ಡಿಪೆಂಡಬಲ್ ಆಗಿರ್ತೀಯ, ಯಾವುದನ್ನು ಹರಸಿ ಹರಸಿ ಅದರ ಹಿಂದೆ ಹೋಗ್ತಾ ಇರ್ತೀಯ. ಸೊ ನಿನ್ನ ಕರ್ಮ ಈಗ ಅನುಭವಿಸ್ತಾ ಇದೀಯ. ನೀನು ಮಾಡಿದಂತಹ ಕೆಲವು ನಡವಳಿಕೆಗಳು, ನೀನು ಮಾಡಿದಂತಹ ಕೆಲವು ಮೂಮೆಂಟ್ಸ್ಗಳು ನಿನ್ನ ಈ ಕಷ್ಟಕ್ಕೆ ಕಾರಣ ಆಗಿದೆ. ಎಲ್ಲವೂ ಇತ್ತು, ಉಳಿಸ್ಕೊಳ್ಳಿಲ್ಲ. ಈಗ ಕಷ್ಟಪಡ್ತಾ ಇದೀಯಾ, ಈಗ ನನ್ನ ಕೇಳ್ತಾ ಇದೀಯಾ, ನಾನು ಸುಮ್ಮನೆ ನಿಂತು ನೋಡ್ತಾ ಇದ್ದೀನಿ, ನೀನೇನ್ ಮಾಡ್ತಾ ಇದೀಯಾ ಅಂತ. ಯಾಕಂದ್ರೆ ಕರ್ಮವೂ ಚೆನ್ನಾಗಿತ್ತು, ಹಿಂದಿನ ಜನ್ಮದ ಕರ್ಮ ಚೆನ್ನಾಗಿತ್ತು, ನಾನೆಲ್ಲವನ್ನ ಕೊಟ್ಟೆ. ಈ ಜನ್ಮದಲ್ಲಿ ನೀನು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ಯಾ? ಎಲ್ಲರೂ ನಿನ್ನ ಹತ್ರ ಕಿತ್ಕೊಳ್ಳೋದಕ್ಕೆ ಶುರು ಮಾಡ್ತಾ ಇದ್ದಾರೆ, ಕಿತ್ಕೊಂತಾ ಇದ್ದಾರೆ ಅಂದ್ರೆ ಅದರ ಕಡೆಗೆ ಗಮನವೇ ಇಲ್ವಾ? ಯಾವುದಕ್ಕೆ ಆಕ್ಷನ್ಸ್ ಅನ್ನ ತಗೋಬೇಕು, ಯಾವುದರ ಬಗ್ಗೆ ಹೋರಾಟವನ್ನ ಮಾಡಬೇಕು, ಯಾವುದರ ಕಡೆಗೆ ಗಮನವನ್ನ ಕೊಡಬೇಕು, ಇದ್ಯಾವುದನ್ನು ಕೂಡ ಗಮನಿಸದೆ ನಿನ್ನ ಪಾಡಿಗೆ ನೀನು ಸೈಲೆಂಟ್ ಆಗಿ ಇರ್ತೀಯ. ನಿನ್ನದ್ದೇ ಯಾರೋ ಒಬ್ಬರು ತಗೊಂಡು ಹೋಗ್ತಾ ಇದ್ರು ಕೂಡ ಅದರ ಬಗ್ಗೆ ಗಮನವೇ ಇಲ್ಲದ ಹಾಗೆ ಇರೋದ್ರಿಂದ ಹಲವಾರು ಕಷ್ಟಗಳಿಗೆ ಕಾರಣ ಆಗ್ತೀಯ. ಈಗ ನನ್ನ ಹತ್ರ ಯಾಕೆ ಕಷ್ಟ ಅಂತ ಕೇಳ್ತಾ ಇದೀಯ? ಕಷ್ಟ ನನ್ನಿಂದ ಬಂತ ಅಥವಾ ನಿನ್ನ ನಡವಳಿಕೆಗಳಿಂದ ಬಂತ? ಯೋಚನೆ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀನ್ ಹೀಗೆ ಮುಂದುವರಿತಾ ಮುಂದುವರಿತಾ ಹೋದ್ರೆ ನಿನ್ನ ಇರೋದೆಲ್ಲವನ್ನೂ ಕೂಡ ಕಳ್ಕೊಂಡು ನಿರ್ಗತಿಕನಾಗಿ ಮತ್ತೆ ನನ್ನ ಮುಂದೆ ಬಂದು ನಿಲ್ಲೋದಕ್ಕೆ ಮುಂಚಿತವಾಗಿ ಎಚ್ಚೆತ್ಕೋ. ಏನು ಮಾಡಬೇಕು, ಯಾ ಹೇಗೆ ನಾನು ಬದುಕಬೇಕು, ಯಾವ ವಿಚಾರದಲ್ಲಿ ನಾನು ಗಮನವನ್ನ ಕೊಡಬೇಕು, ಹೇಗೆ ಮುಂದುವರಿಕೆಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಈಗಲಾದ್ರೂ ಎಚ್ಚೆತ್ಕೋ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವುದರ ಬಗ್ಗೆ ನೀನು ಗಮನವನ್ನ ಕೊಡದೆ ಇರ್ತೀಯೋ ನಿನಗೆ ಸುಮಾರು ಕಷ್ಟಗಳು ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ, ಬರ್ತಾನೆ ಇರುತ್ತೆ. ಅದಕ್ಕೆ ನನ್ನ ಸಹಾಯವೂ ಕೂಡ ನಿನ್ ಕಡೆಗೆ ಸಿಗೋದಿಲ್ಲ. ಯಾಕೆ ಅಂದ್ರೆ ಕಣ್ಬಿಟ್ಟು ನೋಡು, ಎಲ್ಲ ವಿಚಾರಗಳನ್ನ ಗಮನಿಸು, ಗಮನಿಸುವಂತಹ ಶಕ್ತಿ ಕೊಟ್ಟಿದ್ದೇನೆ. ಕಣ್ಬಿಟ್ಟು ನೋಡುವುದಕ್ಕೆ ನಿನಗೆ ಕಣ್ಣನ್ನ ಕೊಟ್ಟಿದ್ದೇನೆ, ಆಲೋಚನೆ ಮಾಡೋದಕ್ಕೆ ಬುದ್ಧಿಯನ್ನ ಕೊಟ್ಟಿದ್ದೇನೆ. ಎಲ್ಲವನ್ನ ಕೊಟ್ಟಿರುವಂತಹ ನನಗೆ ನೀನು ಕೇಳ್ತಾ ಇರೋದು ಯಾಕೆ ಈ ಕಷ್ಟವನ್ನ ಕೊಟ್ಟೆ ಅಂತ. ಇದು ನೀನೇ ಮಾಡಿಕೊಂಡಂತಹ ಕಷ್ಟ, ಇದನ್ನ ಸರಿ ಮಾಡ್ಕೋ. ಯಾವುದು ಕೂಡ ಸರಿ ಆಗದೆ ಇರುವಂತಹದ್ದು ಯಾವುದು ಇರೋದಿಲ್ಲ. ಆಲೋಚನೆಯನ್ನ ಮಾಡು, ಬುದ್ಧಿಯನ್ನ ಉಪಯೋಗಿಸು. ಕೊಟ್ಟಿರುವಂತಹ ಬುದ್ಧಿಯನ್ನ ಯಾವುದೋ ಒಂದು ಬೀರುವಿನಲ್ಲಿ ಇಟ್ಟು ಬೀಗ ಹಾಕಿದ್ರೆ ಅದು ತುಕ್ಕಿಡಿತಾ ಇರತ್ತೆ.
ಯಾವಾಗಲೂ ಕಬ್ಬಿಣವನ್ನ ಯೂಸ್ ಮಾಡಿದಷ್ಟು ಅದಕ್ಕೆ ಬೆಲೆಯೂ ಜಾಸ್ತಿ, ಅದು ತುಕ್ಕು ಹಿಡಿಯೋದು ಕಡಿಮೆ ಆಗತ್ತೆ, ಉಪಯೋಗಕ್ಕೂ ಬರುತ್ತೆ. ಯಾವುದನ್ನ ಯಾ ನಾವು ಉಪಯೋಗಿಸೋದಿಲ್ಲವೋ ಅದು ತುಕ್ಕಿಡಿಯುತ್ತೆ, ಪುಡಿ ಪುಡಿಯಾಗಿ ಉದುರೋಗುತ್ತೆ. ಅದೇ ರೀತಿ ನಿನ್ನ ಜೀವನವೂ ಕೂಡ. ಯಾವಾಗ ನಾವು ಆಲೋಚನೆಯನ್ನ ಮಾಡಬೇಕು, ಯಾವುದರ ಕಡೆಗೆ ಗಮನವನ್ನ ಕೊಡಬೇಕು, ಹೇಗೆ ನಾನು ಮೂಮೆಂಟ್ಸ್ ಅನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡದೆ ಬೇಡದ ವಿಚಾರಕ್ಕೆ ತಲೆ ಹಾಕೋದ್ರಿಂದಲೇ ನಿನಗೆ ಸುಮಾರು ಕಷ್ಟಗಳು ಬಂದು ಒದಗಿರುವಂತಹದ್ದು. ಇದನ್ನು ನಾನು ಸುಮ್ಮನೆ ನೋಡ್ತಾ ಇದ್ದೇನೆ. ಏನೇನನ್ನ ಮಾಡ್ತೀಯೋ ಮಾಡು. ಯಾವಾಗ ನೀನು ಎಚ್ಚೆತ್ಕೊಂತೀಯೋ ಆಗ್ಲೇ ನಿನ್ನ ಜೀವನ ಒಂದು ಕರೆಕ್ಟ್ ಆದ ಹಾದಿಯಲ್ಲಿ ಬರೋದು. ನೀನು ಎಚ್ಚೆತ್ಕೊಳ್ಳಲ್ಲ, ಪ್ರತಿಯೊಂದಕ್ಕೂ ನನ್ನನ್ನೇ ನೀನು ಡಿಪೆಂಡಬಲ್ ಆಗ್ತಾ ಇದ್ರೆ, ಡಿಪೆಂಡ್ ಆಗ್ತಾ ಇದ್ರೆ ಪ್ರತಿಯೊಂದು ಕಷ್ಟಗಳು, ಒಂದೊಂದು ಕಷ್ಟ ಒಂದೊಂದು ಕಷ್ಟವನ್ನ ನಿನಗೆ ಪರಿಹಾರವನ್ನ ನಾನು ಮಾಡಿಲ್ವಾ ನಿನಗೆ? ಎಷ್ಟೋ ಬಾರಿ ನನ್ನ ಮುಂದೆ ಬಂದು ಕೂತು ನೀನು ಕೇಳಿದಾಗ, ಎಷ್ಟೋ ಬಾರಿ ನನ್ನನ್ನು ನೀನು ನೆನಪಿಸ್ಕೊಂಡಾಗ ಹಲವಾರು ಕಷ್ಟಗಳಿಂದ ನಿನ್ನನ್ನು ದೂರ ಮಾಡಿದ್ದೀನಿ. ಅದೇ ಕಾರಣವ ನೀನು ಇಷ್ಟೊಂದು ನಿರ್ಲಕ್ಷ್ಯದ ರೀತಿಯಲ್ಲಿ ಬದುಕೋದಕ್ಕೆ? ಇದ್ದಂತಹ ಎಲ್ಲವನ್ನ ಕಳ್ಕೊಂಡು ಈಗ ನನಗೆ ಈ ಸಮಸ್ಯೆ ಬಂದಿದೆ, ಆ ಸಮಸ್ಯೆ ಬಂದಿದೆ ಅನ್ನುವಂತಹ ರೀತಿಯಲ್ಲಿ ಒದ್ದಾಡೋದಕ್ಕೆ ನಾನು ಕಾರಣನಲ್ಲ. ಯಾಕಿಂತ ಸಮಸ್ಯೆ ಬಂತು, ನಾನು ಹೇಗೆ ಮುಂದುವರಿಬೇಕು, ಈ ಸಮಸ್ಯೆಗೆ ನಾನು ಯಾವ ಆಕ್ಷನ್ಸ್ ಅನ್ನ ತಗೊಂಡ್ರೆ ನಾನು ಮುಂದಕ್ಕೆ ಬರ್ತೀನಿ ಅನ್ನುವಂತಹ ಆಲೋಚನೆಯನ್ನು ನೀನು ಮಾಡೋವರೆಗೂ ನಾನು ದಾರಿ ತೋರಿಸೋದಕ್ಕೆ ಹೇಗೆ ಸಾಧ್ಯ? ಸಮಸ್ಯೆಯಿಂದ ಆಚೆ ಬರಬೇಕು ಅಂದ್ರೆ ಆಲೋಚನೆಯನ್ನ ಮಾಡು, ಕರೆಕ್ಟ್ ಆದಂತಹ ರೀತಿಯಲ್ಲಿ ಕರೆಕ್ಟ್ ಆದಂತಹ ದಾರಿಯಲ್ಲಿ ಬಂದ್ರೆ ನಾನು ಕೂಡ ನಿನಗೆ ಸಹಾಯವನ್ನ ಮಾಡ್ಬೋದು. ಕೂತಂತಹ ಜಾಗದಲ್ಲೇ ಕೂತು ಯಾವುದೇ ರೀತಿಯ ಪ್ರಯತ್ನಗಳನ್ನ ಮಾಡದೆ ಸಮಸ್ಯೆಗಳಿಗೆ ನಾನು ಕಾರಣ ಅನ್ನೋದಾದ್ರೆ ನಿನ್ನ ಸಮಸ್ಯೆಗೆ ಯಾವಾಗ್ಲೂ ಕೂಡ ನಾನು ಪರಿಹಾರವನ್ನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಪರಿಹಾರ ಬೇಕಿದ್ದಲ್ಲಿ ಪ್ರಯತ್ನವೂ ಇರಬೇಕು, ಪ್ರಯತ್ನವು ಕರೆಕ್ಟ್ ಆದಂತಹ ಹಾದಿಯಲ್ಲಿಯೇ ಇರಬೇಕು. ಆಗ ಮಾತ್ರ ನನ್ನ ಸಹಾಯ ನಿನಗೆ ಸಿಗತ್ತೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಫೈಲ್ ನಂಬರ್ ಒನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ವಿಷ್ಣುವಿನ ರೂಪದಲ್ಲಿ ನೀವು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ ಅವರಿಗೆ ಹೇಳ್ತಾ ಇರೋದು, ನಿಮ್ಮ ಒಂದು ಬೇಜವಾಬ್ದಾರಿತನದಿಂದ ನಿಮ್ಮಲ್ಲಿ ಇರುವಂತಹ ಒಂದು ನಡವಳಿಕೆಗಳೇ ನಿಮ್ಮೆಲ್ಲ ಕಷ್ಟಗಳಿಗೂ ಕಾರಣ ಆಗ್ತಾ ಇದೆ. ಅದನ್ನ ಗಮನಿಸಿ ಸರಿಯಾದ ಹಾದಿಯಲ್ಲಿ ಬಂದ್ರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳನ್ನ ನಾನು ದೂರ ಮಾಡ್ತೀನಿ. ಇದ್ದಲ್ಲಿಯೇ ಇದ್ದು ನನ್ನನ್ನ ದೂಷಿಸೋದ್ರಲ್ಲಿ ಪ್ರಯೋಜನ ಇಲ್ಲ. ದಾರಿಯನ್ನ ಹುಡುಕೋ ಪ್ರಯತ್ನವನ್ನ ಮಾಡು, ದಾರಿಯನ್ನ ತೋರಿಸ್ತೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇದು ಫೈಲ್ ನಂಬರ್ ಒನ್, ವಿಷ್ಣುವಿನ ಅವತಾರವನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಸಮಸ್ಯೆಗೆ ನಿಮ್ಮ ಮನೆ ದೇವರ ಕಡೆಯಿಂದ ಸಿಕ್ಕಿರುವಂತಹ ಸಂದೇಶ. Go to the next pile number two.
ಯಾರೆಲ್ಲ ಆದಿಶಕ್ತಿಯ ರೂಪದಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದೀರೋ, ತಾಯಿ ಪಾರ್ವತಿಯ ರೂಪದಲ್ಲಿರಬಹುದು, ಮಹಾದೇವಿಯ ರೂಪದಲ್ಲಿರಬಹುದು, ಅಥವಾ ದುರ್ಗಾ ಪರಮೇಶ್ವರಿಯ ರೂಪದಲ್ಲಿರಬಹುದು, ಮಹಾಲಕ್ಷ್ಮಿಯ ರೂಪ ಇರಬಹುದು, ಮತ್ತಿನ್ನೊಂದು ಚೌಡೇಶ್ವರಿ, ಚಾಮುಂಡೇಶ್ವರಿ, ಈ ರೀತಿ ಹಲವಾರು ಅವತಾರಗಳಲ್ಲಿ ಆದಿಶಕ್ತಿಯವರು ಇದ್ರು, ಅಮ್ಮನವರು ಇದ್ರೂ ಕೂಡ ಅವರು ಈ ರೀಡಿಂಗ್ ಅನ್ನ ತಗೋಬಹುದು. ಸೊ ಅಮ್ಮನವರಾದಂತಹ ಆದಿಶಕ್ತಿಯವರ ಕಡೆಯಿಂದ ನಿಮ್ಗೆ ಯಾವ ಮೆಸೇಜ್ ಸಿಗ್ತಾ ಇದೆ ಅನ್ನೋದಾದ್ರೆ, ಮೊದಲು ಅವರು ಹೇಳ್ತಾ ಇರೋದೇನಂದ್ರೆ, ಅಟ್ಯಾಚ್ಮೆಂಟ್ಗಳಿಂದ ಆಚೆ ಬರುವಂತಹ ಪ್ರಯತ್ನವನ್ನ ಮಾಡು. ಎಷ್ಟೋ ಬಾರಿ ನೀನು ಭಯ ಮತ್ತೆ ಕೋಪ ಇದೆರಡೂ ಕೂಡ ಆಗ್ತಾ ಇರೋದು ನಿನ್ನ ಮೇನು ನಿನ್ನಲ್ಲಿರುವಂತಹ ಅಟ್ಯಾಚ್ಮೆಂಟ್ಗಳಿಂದ. ಬಹಳಷ್ಟು ಅಟ್ಯಾಚ್ಮೆಂಟ್ಗಳನ್ನು ಇರ್ತೀಯ, ಆ ಅಟ್ಯಾಚ್ಮೆಂಟ್ಗಳಲ್ಲಿ ತಕ್ಕ ಹಾಗೆ ನೀನು ಅನ್ಕೊಂಡಿರುವಂತಹ ಪ್ರಮಾಣದಲ್ಲಿ ಇನ್ವಾಲ್ವ್ಮೆಂಟ್ ಆಗಲಿ ಅಥವಾ ಪ್ರತಿಕ್ರಿಯೆ ಆಗಲಿ ಸಿಗದೇ ಇದ್ದಾಗ ನೀನು ಬಹಳಷ್ಟು ಕೋಪ ಆಗ್ತೀಯ, ಮತ್ತೆ ಭಯವನ್ನ ಕೂಡ ಪಡ್ತೀಯ. ಲೈಫ್ ಅಂದ್ರೆ ಒಂದು ಪೇಷನ್ಸ್ ಆಗಿ ಇರಬೇಕು. ನಿನ್ನಲ್ಲಿ ತಾಳ್ಮೆ ಅನ್ನೋದು ಬಹಳಷ್ಟು ಕಡಿಮೆ ಇದೆ. ಯಾವುದೇ ವಿಚಾರಗಳನ್ನ ಆಲೋಚನೆಯನ್ನ ಮಾಡಿ ಮಾತಾಡ್ಬೇಕು ಅಥವಾ ಮೂಮೆಂಟ್ಸ್ ಅನ್ನ ತಗೋಬೇಕು, ಅದು ಯಾವುದನ್ನು ಮಾಡಲ್ಲ. ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀನು ನಡ್ಕೋತಾ ಇರೋದೇ ನಿನ್ನ ಈ ಸಮಸ್ಯೆಗೆ ಕಾರಣ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಲವಾರು ವಿಚಾರಗಳಲ್ಲಿ ಅಟ್ಯಾಚ್ಮೆಂಟ್ಗಳನ್ನ ನಾವು ಬಿಡ್ಬೇಕಾಗತ್ತೆ, ಮತ್ತೆ ಬಹಳ ದೊಡ್ಡದಾದಂತಹ ಪ್ರಮಾಣದಲ್ಲಿ ನಾವು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಯಾವಾಗ ನಾವು ಕರೆಕ್ಟ್ ಆದಂತಹ ರೀತಿಯಲ್ಲಿ ಆಲೋಚನೆಯನ್ನ ಮಾಡೋದಿಲ್ವೋ ಆಗ್ಲೇ ನಮ್ಗೆ ಭಯ ಅನ್ನುವಂಥದ್ದು ಕಾಡುವುದು. ಸೊ ಯೂನಿವರ್ಸ್ನಲ್ಲಿ ಪಾಲ್ ನಂಬರ್ ಟು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಪ್ರೀತಿಯ ವಿಚಾರಕ್ಕೆ ಮೇನ್ ಆಗಿ ನಿಮ್ಮಲ್ಲಿ ಭಯ ಮತ್ತೆ ಕೋಪ ಎರಡೂ ಕೂಡ ಇರುತ್ತೆ. ಏನೋ ಒಂದು ಅಟ್ಯಾಚ್ಮೆಂಟಿನಲ್ಲಿ ಒದ್ದಾಡ್ತಾ ಇರ್ತೀರ. ಸೊ ಯಾವುದು ನಿನ್ನ ಲೈಫಿನಲ್ಲಿ ಅಲ್ಲವೋ ಅದನ್ನು ಬಿಟ್ಟು ಮುಂದೆ ಬರಬೇಕು, ಸ್ಯಾಕ್ರಿಫೈಸ್ ಮಾಡಬೇಕು. ನಿನ್ನದಲ್ಲದನ್ನ ನೀನು ಎಷ್ಟು ಬಾರಿ ಬಂದು ನನ್ನ ಹತ್ರ ಕೇಳಿದ್ರು ಕೂಡ ನಾನು ಹೇಗೆ ಕೊಡೋದಕ್ಕೆ ಸಾಧ್ಯ ಇದೆ ಮಗು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನೀನು ಏನನ್ನೋ ಕೇಳ್ತಾ ಇದೀಯಾ, ಅದು ನಿನ್ನದಲ್ಲ. ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಈ ಮಾತನ್ನ ಅಮ್ಮನವರು ಹೇಳ್ತಾರೆ. ಅಟ್ಯಾಚ್ಮೆಂಟ್ ನಿನ್ನಲ್ಲಿ, ಅದು ಬೇಕು, ಅದು ಬೇಕು, ಅದು ಬೇಕು, ಅದು ನಿನ್ನದಲ್ಲ ಅಥವಾ ನಿನ್ನ ಜೀವನಕ್ಕೆ ಅದು ಬಹಳ ಮುಖ್ಯವಾದದ್ದಲ್ಲ, ಅದಕ್ಕೋಸ್ಕರವಾಗಿಯೇ ನಿನಗೆ ನಾನು ಕೊಡ್ತಾ ಇಲ್ಲ. ಆದ್ರೆ ನೀನು ಕೋಪ ಕೊಡ್ತಾ ಇದೀಯಾ, ಅಸಮಾಧಾನ ಪಡ್ತಾ ಇದೀಯಾ, ಭಯ ಪಡ್ತಾ ಇದೀಯಾ. ನಿನ್ನ ಎಲ್ಲ ಕೆಲಸಗಳನ್ನ ಬಿಟ್ಟು ನೀನು ಇದರ ಬಗ್ಗೆಯೇ ಯೋಚನೆಯನ್ನ ಮಾಡ್ತಾ ಇದೀಯ. ಸ್ಯಾಕ್ರಿಫೈಸ್, ಕೆಲವೊಂದು ಲೈಫಿನಲ್ಲಿ ಕೆಲವೊಂದನ್ನ ಬಿಟ್ಟು ಮುಂದೆ ಮುಂದೆ ಬರಬೇಕು. ಆ ಪ್ರಯತ್ನಗಳನ್ನ ನೀನು ಮಾಡು. ಅಟ್ಯಾಚ್ಮೆಂಟಿನಿಂದ ಒದ್ದಾಡಿ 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 ಹಲವಾರು ರೀತಿಯ ಗೊಂದಲಗಳನ್ನ ನಿನ್ನ ಮನಸ್ಸನ್ನ, ನಿನ್ನ ಮೈಂಡನ್ನ ಹಲವಾರು ಗೊಂದಲಗಳಿಗೆ ಸೃಷ್ಟಿ ಮಾಡ್ಕೋತಾ ಇದೀಯ. ಆದ್ರೆ ಅದರಿಂದ ನಿನಗೆ ಕೋಪವೂ ಹೆಚ್ಚಾಗ್ತಾ ಇದೆ, ಭಯವೂ ಹೆಚ್ಚಾಗ್ತಾ ಇದೆ. ಇದನ್ನ ಬಿಟ್ಟು ಬಿಡು. ಯಾವುದು ನಿನ್ನದಲ್ಲವೋ ಅದರ ಕಡೆಗೆ ನೀನು ಗಮನವನ್ನ ಕೊಡಬೇಡ. ನಿನಗೆ ಹಲವಾರು ವಿಚಾರಗಳ ಕಡೆಗೆ ಗಮನ ಹರಿಸೋದಿಕ್ಕೆ ಬೇಕಾದಷ್ಟು ನಿನಗೆ ಕೆಲಸಗಳಿದೆ ಅಲ್ವಾ? ಅಥವಾ ಬೇಕಾದಷ್ಟು ನಿನಗೆ ನಿನ್ನದೇ ಆದಂತಹ ಜವಾಬ್ದಾರಿಗಳಿದೆ ಅಲ್ವಾ? ಅದನ್ನ ಮಾಡು. ನಿನಗೆ ನಾನು ಏನ್ ಕೊಟ್ಟಿದ್ದೀನೋ ಅದನ್ನ ಸಂತೋಷಪೂರ್ವಕವಾಗಿ ಅಕ್ಸೆಪ್ಟ್ ಮಾಡು. ಅದರಲ್ಲಿ ನಿನಗೆ ಖುಷಿ ಸಿಗೋದಿಲ್ವಾ ನೋಡು. ಆದ್ರೆ ನಿನಗೆ ಕೊಟ್ಟಿರೋದನ್ನ ಬಿಟ್ಟು ಬೇರೇನನ್ನೋ ಅಟ್ಯಾಚ್ಮೆಂಟ್ನಲ್ಲಿ ಇಟ್ಕೊಂಡು ಅದು ಬೇಕು ಅದು ಬೇಕು ಅಂತ ನಿನ್ನ ಜೀವನದಲ್ಲಿಯೂ ನೀನು ಕರೆಕ್ಟಾಗಿ ಇಲ್ಲ, ಮತ್ತೊಂದು ಜೀವನಕ್ಕೂ ನೀನು ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನೀನು ಇದ್ದೀಯಾ ಅಂದ್ರೆ ಅದಕ್ಕೆ ಕಾರಣ ಯಾರು? ನಿನ್ನ ಅಟ್ಯಾಚ್ಮೆಂಟ್. ನಿನ್ನಲ್ಲಿರುವಂತಹ ಒಂದು ಅಟ್ಯಾಚ್ಮೆಂಟಿನಿಂದಲೇ ಹಲವಾರು ಸಮಸ್ಯೆಗಳನ್ನ ನೀನು ತಂದ್ಕೋತಾ ಇದೀಯಾ. ಸೊ ನಿನ್ನದಲ್ಲದನ್ನ ನೀನು ಬಿಟ್ಟು ನಿನ್ನ ಜೀವನದಲ್ಲಿ ಮುಂದೆ ಬರುವಂತಹ ಪ್ರಯತ್ನಗಳನ್ನ ಮಾಡು. ನಿನಗೆ ನಾನು ಇದನ್ನೇ ನಾನು ಹೇಳ್ತಾ ಇರೋದು. ನೀನು ನನ್ನ ಪೂಜೆ ಮಾಡ್ತೀಯಾ, ನೀನು ನನ್ನ ಎಷ್ಟು ಭಕ್ತಿಯಿಂದ ಕೇಳ್ಕೊಂತೀಯ, ನೀನ್ ಎಷ್ಟೇ ಭಕ್ತಿಯಿಂದ ಕೇಳ್ಕೊಂಡ್ರು ಕೂಡ ನಿನ್ನದೇನಿದೆಯೋ ನಾನು ಅದನ್ನ ಕೊಡ್ತೀನಿ. ನಿನ್ನ ನಿನ್ನದಲ್ಲದನ್ನ ನೀನು ನನ್ನ ಹತ್ರ ಬಂದು ಕೇಳ್ತಾ ಇದ್ರೆ ಅದನ್ನ ಖಂಡಿತವಾಗಿಯೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಬಿಟ್ಟು ಮುಂದೆ ಬಾ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಹಲವಾರು ಕಮಿಟ್ಮೆಂಟ್ಸ್ಗಳಿದೆ ನಿಮ್ಗೆ, ಹಲವಾರು ಜವಾಬ್ದಾರಿಗಳಿದೆ ನಿಮ್ಗೆ, ಹಲವಾರು ರೀತಿಯ ಕಷ್ಟಗಳು ಇದ್ರೂ ಕೂಡ ಅದೆಲ್ಲದರ ಕಡೆಗೆ ಗಮನವನ್ನ ಕೊಡದೆ ನೀವು ಭಯವನ್ನ ಪಡ್ತಾ ಇರುವಂತಹದ್ದು, ಆತಂಕವನ್ನ ಪಡ್ತಾ ಇರುವಂತಹದ್ದು ಮತ್ತು ಮೇಲಿಂದ ಮೇಲೆ ಕೋಪಗಳನ್ನ ಮಾಡ್ಕೋತಾ ಇರೋದು, ಇದು ನಿನ್ನ ಜೀವನಕ್ಕೆ ಎಫೆಕ್ಟ್. ಸ್ವಲ್ಪ ದೊಡ್ಡದಾಗಿ ಆಲೋಚನೆ ಮಾಡು, ಸ್ವತಂತ್ರವಾಗಿ ಆಲೋಚನೆಯನ್ನ ಮಾಡು. ನೀನೇನನ್ನ ಕೇಳ್ತಾ ಇದೀಯಾ, ನಾನು ಏನನ್ನ ಬೇಡ ಅಂತ ಇದ್ದೀನಿ, ನಿನಗೆ ಯಾವ ವಿಚಾರದಲ್ಲಿ ನಿನ್ನ ಬದುಕಿಗೆ ಏನು ಬೇಕು ಅದೆಲ್ಲವೂ ನಾನು ಕೊಟ್ಟಿರ್ತೀನಿ. ಒಬ್ಬ ಮನುಷ್ಯ ಬ್ರಹ್ಮಾಂಡದಲ್ಲಿ ಇರುವಂತಹ, ಯೂನಿವರ್ಸಿನಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಅವರವರಿಗೆ ಏನೇನು ಬೇಕೋ ಅದೆಲ್ಲವನ್ನ ಕೊಟ್ಟಿರ್ತೀನಿ. ಅದನ್ನ ಬಿಟ್ಟು ಬೇರೇನನ್ನೋ ನಿಮ್ಮದಲ್ಲದನ್ನ ನೀವು ಕೇಳ್ತಾ ಇದ್ರೆ ಖಂಡಿತವಾಗಿಯೂ ನೀವು ಎಷ್ಟು ಬಾರಿ ನನ್ನ ಹತ್ರ ಬಂದು ಕೇಳಿದ್ರು ಕೂಡ ಅದು ನಿಮಗೆ ಸಿಗೋದಿಲ್ಲ.
ಅದರ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ. ಸೊ ಮಿಕ್ಕಿದ್ದೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನ ದಲ್ಲತ್ತನ್ನ ನೀನು ಬಿಟ್ಟು ಬೇರೆ ಪ್ರಯತ್ನಗಳನ್ನ ಮಾಡು. ನಿನ್ನ ಜೀವನಕ್ಕೆ ಏನು ಬೇಕೋ ಅದರ ಆಶೀರ್ವಾದವನ್ನ ನಾನು ಮಾಡ್ತೀನಿ. ನಿನ್ನ ದಲ್ಲತ್ತನ್ನ ನೀನು ಕೇಳ್ಬೇಡ. ನೀನು ಮಾಡಿರುವಂತಹ ಕೆಲವೊಂದು ತಪ್ಪುಗಳು ಅಥವಾ ಮಿಸ್ಟೇಕ್ಸ್ಗಳು ನಿನ್ನ ಜೀವನದಲ್ಲಿ ಏನಿದೆಯೋ ಅದನ್ನ ಬಿಟ್ಟು ಮುಂದೆ ಬಾ. ಜೀವನದಲ್ಲಿ ನಿನಗೆ ಹಲವಾರು ದಾರಿಗಳನ್ನ ನಿಮಗೆ ತೋರಿಸ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾರು ಆದಿಶಕ್ತಿಯನ್ನ ಪೂಜೆ ಮಾಡ್ತಾ ಇದ್ದೀರೋ, ಅಮ್ಮನವರನ್ನ ಪೂಜೆ ಮಾಡ್ತಾ ಇದ್ದೀರೋ, ಸೊ ಅವರಿಗೆ ಅವ್ರು ಹೇಳ್ತಾ ಇರೋದೇನಂದ್ರೆ, ಕೆಲವು ವಿಚಾರಗಳಲ್ಲಿ ಯೂನಿವರ್ಸಿನಲ್ಲಿ ಕೆಲವೊಬ್ರು ಕೆಲವೊಂದನ್ನ ಬಿಟ್ಟು ಮುಂದೆ ಬರ್ಬೇಕು. ಇರುವಂತಹ ಸಮಸ್ಯೆಗಳನ್ನ ದೂರ ಮಾಡ್ಕೋಬೇಕು ಅಂದ್ರೆ ನಿಮ್ಮಲ್ಲಿರುವಂತಹ ಕೋಪ ಕಡಿಮೆ ಆಗ್ಬೇಕು, ಮತ್ತೆ ನಿಮ್ಮಲ್ಲಿರುವಂತಹ ಅಸಮಾಧಾನ ಕಡಿಮೆ ಆಗ್ಬೇಕು, ಮತ್ತೆ ಆತಂಕವೂ ಕಡಿಮೆ ಮಾಡ್ಕೊಂಡು ಬೇರೆ ದಾರಿಯನ್ನ ನೋಡ್ಕೊಂಡು ಬರ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. So go to the next pile number three. Okay, ಯಾರೆಲ್ಲ ಪೈಲ್ ನಂಬರ್ ತ್ರೀ ಶಿವನ ರೂಪದಲ್ಲಿ ಪೂಜೆಯನ್ನ ಮಾಡ್ತಿರೋ, ಅಥವಾ ಮಹದೇಶ್ವರ ಸ್ವಾಮಿ ಇರಬಹುದು, ಮುಕ್ಕಣ್ಣ ಇರಬಹುದು, ರುದ್ರ ಇರಬಹುದು, ಮಹಾಕಾಳ, ಭೈರವೇಶ್ವರ, ಮುರುಗೇಶ್ವರ, ನೀಲಕಂಠ, ಕೇದಾರನಾಥ, ತ್ರಯಂಬಕೇಶ್ವರ, ವಿಶ್ವನಾಥ, ಬದರೀನಾಥ, ಇದನ್ನ ಬಿಟ್ಟು ಬೇರೆ ಯಾವುದೇ ಅವತಾರದಲ್ಲಿ ನೀವು ಶಿವನನ್ನ ಪೂಜೆ ಮಾಡ್ತಾ ಇದ್ರು ಅದು ಆಯ್ಕೆ ನಿಮ್ಮ ಪೈಲ್ ನಂಬರ್ ತ್ರೀನೇ ಆಗಿರತ್ತೆ, ಹೌದಲ್ವಾ? ಸೊ ಅವರು ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಸ್ಯಾಟಿಸ್ಫ್ಯಾಕ್ಷನ್ ಅನ್ನುವಂತಹ ಮೊದಲ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಜೀವನದಲ್ಲಿ ಏನು ಇದೆಯೋ ಅದರಲ್ಲಿ ತೃಪ್ತಿ ಪಡುವಂತಹ ಮನಸ್ಥಿತಿಯನ್ನ ಬೆಳೆಸ್ಕೋ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿನ್ನನ್ನ ಯಾರು ಪ್ರೀತಿ ಮಾಡ್ತಾರೋ, ನಿನ್ನ ಕಡೆ ಯಾರು ಗಮನವನ್ನ ಕೊಡ್ತಾರೋ, ನಿನ್ನನ್ನ ಯಾರು ಅರ್ಥ ಮಾಡ್ಕೋತಾರೋ ಅವರ ಜೊತೆ ಇರುವಂತಹ ಪ್ರಯತ್ನವನ್ನ ಮಾಡು. ಅದರಲ್ಲೇ ಅಲ್ವಾ ನಿನಗೆ ಸಮಾಧಾನ ಅನ್ನೋದು ಸಿಗೋದು. ಯಾರು ನಿನ್ನನ್ನ ದ್ವೇಷಿಸ್ತಾರೋ, ಯಾರು ನಿನ್ನಿಂದ ದೂರ ಹೋಗೋ ಪ್ರಯತ್ನವನ್ನ ಮಾಡ್ತಿರ್ತಾರೋ, ಯಾರು ನೀನು ಬೇಡ ಅಂತ ಹೇಳ್ತಾ ಇರ್ತಾರೋ ಅವ್ರನ್ನ ಬೇಕು. ಅವ್ರು ಯಾಕೋ ನನ್ನ ಹತ್ರ ಬರ್ತಾ ಇಲ್ಲ, ಯಾಕೋ ನನ್ನನ್ನ ಗಮನಿಸ್ತಾ ಇಲ್ಲ ಅಂತ ನೀನು ದುಃಖಿತನಾಗ್ತಾ ಇದೆಯಲ್ಲ ಯಾಕೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು, ನಿನ್ನ ಜೀವನದಲ್ಲಿ ಯಾವ ಕೆಲಸವನ್ನ ಮಾಡಿದ್ರೆ ನಿನಗೆ ಖುಷಿ ಆಗತ್ತೆ ಅದನ್ನೇ ಮಾಡು. ಹಲವಾರು ಜನರು ಹಲವಾರು ವಿಚಾರಗಳಲ್ಲಿ ಖುಷಿಯನ್ನ ಪಡ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಜೀವನದಲ್ಲಿ ಕೆಲವೊಬ್ರು ನಾಯಿಗಳನ್ನ ನೋಡ್ಕೊಳ್ಳೋದ್ರಲ್ಲಿ ಖುಷಿ ಪಡ್ತಾರೆ, ಕೆಲವೊಬ್ರು ಬೇರೆ ಪ್ರಾಣಿಗಳನ್ನ ನೋಡ್ಕೊಳ್ಳೋದ್ರಲ್ಲಿ ಖುಷಿ ಪಡ್ತಾರೆ, ಅಥವಾ ಕೆಲವೊಬ್ರು ಬೇರೆ ವ್ಯಕ್ತಿಗಳ ಜೊತೆಯಲ್ಲಿ ಇರೋದನ್ನ ಇಷ್ಟಪಡ್ತಾರೆ. ಸೊ ಪ್ರಕೃತಿಯಲ್ಲಿ ಎಷ್ಟೊಂದು ಅವಕಾಶಗಳಿದೆ, ನಿನಗೆ ಅದರಲ್ಲಿ ಯಾವ ಕೆಲಸವನ್ನ ಮಾಡಿದ್ರೆ ಸಮಾಧಾನ ಆಗತ್ತೆ, ಯಾರ ಜೊತೆ ಇರಿದ್ರೆ ನಾನು ಸಮಾಧಾನವಾಗಿರ್ತೀನಿ, ಅದನ್ನ ಗಮನಿಸ್ಬೇಕಲ್ವಾ? ನಿನ್ನನ್ನ ಬೇಡ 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 ಅಂತ ಹೇಳೋರು ಹೇಳೋರನ್ನ ನನಗೆ ಬೇಕು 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 ಅಂತ ಅವ್ರ ಹಿಂದೆ ಹೋಗುವಂಥದ್ದು, ನಿನ್ಗೆ ಯಾವ್ದು ಸಿಗ್ತಾ ಇಲ್ವೋ ಅದನ್ನ ಪ್ರಯತ್ನ ಮಾಡ್ತಾ ಇರುವಂಥದ್ದು, ಇದಕ್ಕಿನ್ನ ನಿನ್ನಲ್ಲಿ ಏನಿದೆಯೋ, ನಿನಗೆ ಯಾವ ಸಿಚುಯೇಷನ್ಸ್ ಅಲ್ಲಿ ನಿನಗೆ ಖುಷಿ ಸಿಗುತ್ತೋ ಅದನ್ನೇ ನೀನು ಮಾಡುವಂತಹ ಪ್ರಯತ್ನವನ್ನ ಮಾಡು. ಯಾಕಂದ್ರೆ ನಿನ್ನ ಜೀವನದಲ್ಲಿ ನೀನು ಬೇಗ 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 ಮೇಲಿಂದ ಮೇಲೆ ಡಿಸ್ಟರ್ಬ್ ಅನ್ನ ಮಾಡ್ಕೊಂತೀಯ. ಅದನ್ನ ಬಿಟ್ಟು ಬಿಡು. ನಾನು ಒಂಟಿ, ನನ್ನನ್ನು ಯಾರೂ ಪ್ರೀತಿಸಲ್ಲ, ನಂಗೆ ಸಮಾಧಾನವಾಗಿರಕ್ಕಾಗಲ್ಲ, ಇದನ್ನೇ ಯೋಚನೆ ಮಾಡ್ತಾ ಇರ್ತೀಯ. ನೀನು ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರು ಕೂಡ ಒಂಟಿಯೇ. ಬರುವಾಗ ನೀವು ಜಗತ್ತಿಗೆ ಕಾಲಿಡುವಾಗ ನೀವು ಒಂಟಿಯಾಗಿ ಬಂದಿದ್ದಲ್ವಾ? ಯಾರನ್ನಾದ್ರೂ ಅಥವಾ ಯಾರ ಪ್ರೀತಿಯನ್ನಾದ್ರೂ ಹರಸಿ ಬಂದಿದ್ರಾ? ಶೂನ್ಯದ ರೂಪದಲ್ಲಿ ಬಂದದ್ದಲ್ವಾ? ಅಂದ್ರೆ ವ್ಯಕ್ತಿ ಒಂಟಿಯಾಗಿರುವಂತಹ ಕೆಲವೊಂದು ಸಿಚುಯೇಷನ್ಗಳು ಬಂದಾಗ ಬಹಳಷ್ಟು ಬೇಜಾರಾಗುವಂತಹದ್ದು, ಅಸಮಾಧಾನ ಆಗುವಂತಹದ್ದು, ನೋವನ್ನ ಪಡುವಂತಹದ್ದು ಇರುತ್ತೆ ಜೀವನದಲ್ಲಿ. ನಿನ್ನ ಜೀವನದಲ್ಲಿ ಸಡನ್ ಆಗಿ ಕೆಲವೊಂದು ಸಿಚುಯೇಷನ್ಸ್ಗಳು ಬಂದಿದೆ, ಅದರಿಂದ ತುಂಬಾ ನೋವನ್ನ ಪಡ್ತಾ ಇದೀಯಾ? ಹೌದು, ಗೊತ್ತಿದೆ. ಸಡನ್ ಆದಂತಹ ಕೆಲವು ಬದಲಾವಣೆಯಿಂದ ಡಿಸ್ಟರ್ಬ್ ಆಗುವುದನ್ನ ಬಿಟ್ಟು ನೀನು ಯಾವುದರಲ್ಲಿ ನಿನಗೆ ಖುಷಿ ಸಿಗುತ್ತೋ ಆ ಕೆಲಸಗಳನ್ನ ಮಾಡು. ಅದರಿಂದ ನೀನು ಸ್ವಲ್ಪ ಸಮಾಧಾನವಾಗಿಯೂ ಇರ್ಬೋದು. ಮನುಷ್ಯರ ಜೊತೆ ನಿನಗೆ ಇರೋದಕ್ಕೆ ಆಗ್ತಾ ಇಲ್ವಾ? ನಿನಗೆ ಮನುಷ್ಯರ ಜೊತೆ ಕೆಲವೊಂದು ಕಮ್ಯುನಿಕೇಶನ್ಸ್ ಮಾಡೋದಕ್ಕೆ ಸಮಾಧಾನ ಆಗ್ತಾ ಇಲ್ವಾ? ನಿನ್ನ ಜೀವನದಲ್ಲಿ ತುಂಬಾ ನೋವಾಗಿದ್ಯಾ? ಪ್ರಾಣಿಗಳ ಜೊತೆ, ಪಕ್ಷಿಗಳ ಜೊತೆ, ಅವುಗಳ ಜೊತೆಯಲ್ಲಿ ನೀನು ನಿನ್ನ ಕೆಲವೊಂದು ಸಮಯವನ್ನ ಯಾಕೆ ಕಳಿಬಾರ್ದು? ನೀನ್ ಅನ್ಕೊಂಡಿದ್ಯಾ ವ್ಯಕ್ತಿ ವ್ಯಕ್ತಿಯ ಜೊತೆಯಲ್ಲಿಯೇ ನಾವು ಬಾಂಡೇಜ್ ಅನ್ನ ಬೆಳೆಸ್ಕೊಂಡಾಗ ಮಾತ್ರವೇ ಅದು ಪ್ರೀತಿಯ ವ್ಯಕ್ತಪಡಿಸುವಂತಹದ್ದು ಅಥವಾ ಎಲ್ಲವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು ಅನ್ಕೊಂಡಿದ್ಯಾ? ಇಲ್ಲ. ನಿನ್ನ ಜೀವನದಲ್ಲಿ ಏನನ್ನೋ ನೀನು ಕಳ್ಕೊಂಡಿದ್ಯಾ, ಅಥವಾ ಜೀವನದಲ್ಲಿ ಏನನ್ನೋ ಒಂದು ಸತ್ಯವನ್ನ ತಿಳ್ಕೊಂಡಿದ್ಯಾ, ಆ ಸತ್ಯದಿಂದ ನೀನು ಒಂಟಿಯಾಗಿದ್ಯಾ? ಸೊ ಆ ಒಂಟಿತನವನ್ನ ಅದೇ ಒಂದು ದೊಡ್ಡದು ಅನ್ನುವಂತಹ ರೀತಿಯಲ್ಲಿ ಪರಿಗಣಿಸದೆ ನೀನು ಯಾವ ಕೆಲಸಗಳನ್ನ ಅಥವಾ ಏನನ್ನ ಮಾಡಿದ್ರೆ ಖುಷಿಯಾಗಿರ್ಬೋದು ಅನ್ನೋದನ್ನ ಸತ್ಯವನ್ನ ಅರ್ಥಕೋ, ದಾರಿಯನ್ನ ತಿಳ್ಕೋ. ನಿನಗೆ ಯಾವುದ್ರಲ್ಲೋ ಒಂದ್ರಲ್ಲಿ ಸಂತೋಷ ಇದೆ, ಅದನ್ನ ಹುಡುಕು. ಅದನ್ನ ಹುಡುಕೋದನ್ನ ಬಿಟ್ಟು ಬೇರೆ ಎಲ್ಲದರ ಬಗ್ಗೆ ಗಮನವನ್ನ ಕೊಡ್ತಾ ಇದೆಯಲ್ಲ, ಅದನ್ನ ಬಿಟ್ಬಿಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವು ವಿಚಾರಗಳಲ್ಲಿ ಹಲವಾರು ಎಲ್ಲರ ಜೀವನದಲ್ಲೂ ಟ್ರಾನ್ಸ್ಫಾರ್ಮೇಶನ್ಸ್ ಅನ್ನೋದು ಇದ್ದೇ ಇರುತ್ತೆ, ಅಂದ್ರೆ ಬದಲಾವಣೆಗಳು ಅನ್ನೋದು ಇರುತ್ತೆ ಇರುತ್ತೆ. ಮತ್ತೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಎಂಡಿಂಗ್ ಅನ್ನೋದು ಇರುತ್ತೆ. ಅದು ಈಗ ನಿನ್ನ ಜೀವನದಲ್ಲಿ ಬಂದಿರಬಹುದು. ಎಲ್ಲ ವ್ಯಕ್ತಿಗಳು ಕೂಡ ಎಂಡಿಂಗ್ ಅನ್ನೋದನ್ನ ಅನುಭವಿಸೇ ಅನುಭವಿಸಿರ್ತಾರೆ. ಎಲ್ಲ ಜೀವ ಎಲ್ಲರ ಜೀವನದಲ್ಲೂ ಕಷ್ಟ, ಸುಖ, ನೋವು, ನಲಿವು, ಅಸಮಾಧಾನ ಎಲ್ಲವೂ ಕೂಡ ಇರುತ್ತೆ. ಅವರು ಹೇಗೆ ಅದನ್ನೆಲ್ಲವನ್ನ ಫೇಸ್ ಮಾಡಿ ಬರ್ತಾರೋ ಹಾಗೆ ನೀನು ಕೂಡ ಫೇಸ್ ಮಾಡಿ ಬರಬೇಕು. ಜೀವನದಲ್ಲಿ ಮೊದಲು ಇರೋದನ್ನ ನೋಡಿ ಸಮಾಧಾನ ಪಡ್ಕೊಳ್ಳುವಂತಹ ಮನಸ್ಥಿತಿಯನ್ನ ನೀನು ಯಾವಾಗ ಬೆಳೆಸ್ಕೋತೀಯೋ ಆಗ ನಿನಗೆ ಈ ಕಷ್ಟ ಏನಿದೆಯೋ ನಿನ್ನ ಕಷ್ಟ, ಅದರಿಂದ ಆಚೆ ಬರೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋದು ಈಸಿ ಆಗತ್ತೆ. ಈಗ ನೀನ್ ಯಾರನ್ನೋ ಒಬ್ಬ ವ್ಯಕ್ತಿಯನ್ನ ಇಷ್ಟಪಟ್ಟಿದ್ಯಾ ಅಂತನೋ, ಅಥವಾ ಪ್ರೀತಿ ಮಾಡಿದ್ಯಾ ಅಂತನೋ, ಅಥವಾ ಸ್ಟ್ರಾಂಗ್ ಬಾಂಡೇಜನ್ನ ಬೆಳೆಸ್ಕೊಂಡಿದ್ಯಾ ಅಂತನೋ, ಅಥವಾ ಯಾವುದರ ಬಗ್ಗೆಯೂ ತುಂಬಾ ಅಟ್ಯಾಚ್ಮೆಂಟಿನಲ್ಲಿ ಇಟ್ಕೊಂಡಿದ್ದೆ, ಅದು ನನಗೆ ಸಿಗ್ತಾ ಇಲ್ಲ, ಅಥವಾ ಅದರಲ್ಲಿ ಏನೋ ಸ್ವಲ್ಪ ಏರುಪೇರುಗಳಾಯ್ತು ಅಂದ ಮಾತ್ರಕ್ಕೆ ಇಡೀ ಜೀವನವನ್ನ ಡಿಸ್ಟರ್ಬ್ ಮಾಡ್ಕೋಬಾರ್ದು. ಅದರ ಅರ್ಥಗಳನ್ನ ಮಾಡಿಕೊಂಡು, ಅದರ ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು, ಇದು ಎಂಡ್ ಆಯ್ತಾ, ಹಾಗಿದ್ರೆ ಈ ನೋವಿನಿಂದ ನಾನು ಹೇಗೆ ಆಚೆ ಬರಬೇಕು, ಇದರ ಸತ್ಯವನ್ನ ಅರ್ಥ ಮಾಡ್ಕೋ. ಆಗ ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ಕೆಲವೊಂದು ರೀತಿಯ ಟ್ರಾನ್ಸ್ಫಾರ್ಮೇಶನ್ಸ್ಗಳು ಅಥವಾ ಚೇಂಜಸ್ಗಳು ಇರುತ್ತೆ. ಆ ಚೇಂಜಸ್ಗಳಿಗೆ ಅನುಗುಣವಾಗಿ ನೀನು ಮುಂದುವರ್ಕೊಂಡು ಹೋಗ್ಬೋದು. ಕಷ್ಟ ಯಾವಾಗ್ಲೂ ಶಾಶ್ವತ ಅಲ್ಲ, ಮತ್ತೆ ಕಷ್ಟ ಯಾವಾಗ್ಲೂ ನಿನಗೆ ಬರುವಂತದ್ದಲ್ಲ. ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಬರುತ್ತೆ, ಹಾಗೆ ನಿನಗೆ ಕೂಡ ಬಂದಿದೆ. ಅದನ್ನ ಫೇಸ್ ಮಾಡುವ ಪ್ರಯತ್ನವನ್ನ ಮಾಡಿ. ಹೇಗೆ ನಾನು ಅದನ್ನ ಫೇಸ್ ಮಾಡಬೇಕು, ಯಾವುದರ ಜೊತೆಯಲ್ಲಿ ಯಾವ ಕೆಲಸವನ್ನ ಮಾಡಿದ್ರೆ ನನಗೆ ಖುಷಿ ಆಗತ್ತೆ, ಅದನ್ನ ನೀನು ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಎಲ್ಲ ದಾರಿಯೂ ಸಿಗತ್ತೆ. ಅದರ ಕಡೆಗೆ ಗಮನವನ್ನ ಕೊಡು. ಜೀವನವನ್ನ ಯಾವಾಗ್ಲೂ ಕೂಡ ಸಮಾಧಾನವಾಗಿ ಇಟ್ಕೊಳ್ಳೋ ಪ್ರಯತ್ನವನ್ನ ಮಾಡು, ಮತ್ತೆ ಇರೋದರಲ್ಲಿಯೇ ಸಮಾಧಾನವಾಗಿರುವಂತಹ ಪ್ರಯತ್ನಗಳನ್ನ ಮಾಡು. ಆಗ ಮಾತ್ರ ನೀನ ಏನಾದ್ರೂ ನೀನು ಮುಂದೆ ಜೀವನದಲ್ಲಿ ಮುಂದೆ ಮುಂದೆ ಬರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ನೀವು ಯಾರೆಲ್ಲ ಪೈಲ್ ನಂಬರ್ ತ್ರೀ ಶಿವನ ಅವತಾರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರೇ ನಿಮ್ಗೆ ಹೇಳ್ತಾ ಇರೋದು. ಓಕೆ, ಸೊ ಇದೆಷ್ಟು pile number one two three ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.